ಕಳೆದ 20-30ವರ್ಷಗಳಿಂದ ಕರಕುಶಲಕರ್ಮಿಗಳು ಮನೆಯ ಒಡೆತನ ತಮಗೆ ಸಿಗದೆ, ಇತ್ತ ಶ್ರೀಗಂಧದ ಕೊರತೆ ಮತ್ತು ಆರ್ಥಿಕ ಅಡಚಣೆಯಿಂದ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಇದರಿಂದ ಸುಪ್ರಸಿದ್ಧ ಕಲೆಯೊಂದು ಕಣ್ಮರೆಯ ಹಂತದಲ್ಲಿದೆ. ಅದಕ್ಕಾಗಿ ಸರ್ಕಾರದ ಸಹಾಯಕ್ಕಾಗಿ ಕುಶಲಕರ್ಮಿಗಳು ತಮ್ಮ ಬೇಡಿಕೆಗೋಸ್ಕರ ಸಾಗರದಲ್ಲಿ ಸಾಂಕೇತಿಕ ಪ್ರತಿಭಟನೆ ನಡೆಸಿದರು. ಸಾಗರದ ಎಲ್ಲ ಕುಶಲಕರ್ಮಿಗಳು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಏನಿದೆ ಈ ವಿಶ್ವ ಒಂದ್ರದ್ದು ಸಾಗರದಲ್ಲಿ ಒಂದು 16 ಮನೆ ಇದೆ, ಸೊರಬದಲ್ಲಿ ಒಂದು 34 ಮನೆ ಇದೆ. ಇವರೆಲ್ಲರಿಗೂ ಆ್ಯಕ್ಚುಲಿ ನಾವು ಹಕ್ಕುಪತ್ರ ಕೊಡಲಿಕ್ಕೆ 16/5/2023 ನಿರ್ದೇಶಕರು MSME ಇವರಿಗೆ ನಮ್ಮ ಹೆಡ್ ಆಫೀಸಿಂದ ಲೆಟ್ರು ಬರೆದಿದ್ದಾರೆ. ಈ ಕಾಪಿನೂ ಬೇಕಾದರೆ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಅದಾದ ಮೇಲೆ ಮತ್ತೆ 4/8ಕ್ಕೆ ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಅವ್ರಿಗೆ ಮತ್ತೆ ಲೆಟ್ರು ಬರ್ದು ಮತ್ತೆ ಇನ್ನೊಂದು ಸರಿ ಇದನ್ನು ದಯವಿಟ್ಟು ಮಾಡಿಕೊಡಿ ಅಂತ ಇದು ಮಾಡಿದ್ದೀವಿ. ನಮಗೀಗ ನಮ್ಮಿಂದ ಸರ್ಕಾರಕ್ಕೆ ಹೋಗಿದೆ. ಸರ್ಕಾರದಿಂದ ಅನುಮೋದನೆ ಬಂದರೆ ಹೆಚ್ಚು ಕಡಿಮೆ ಒಂದು ವಾರದಲ್ಲೇ ಅವ್ರ ಹಕ್ಕುಪತ್ರ ಕೊಡಲಿಕ್ಕೆ ಯಾವುದೇ ಅಡೆತಡೆಗಳೇನಿಲ್ಲ. ನಮ್ಗೆ ಏನಾಗಿದೆ, ಬೀಯಿಂಗ್ ನಾವೊಂದು ಸಂಸ್ಥೆ ಆಗಿರೋದ್ರಿಂದ ಸರ್ಕಾರದಿಂದ ನಮಗೆ ಅದಕ್ಕೆ ಅನುಮೋದನೆ ಸಿಕ್ಬಿಟ್ರೆ ಆಗೋಗ್ಬಿಡತ್ತೆ, ಮತ್ತು ಇನ್ನೇನು ಅದರಲ್ಲಿ ಬೇರೆ ಯಾವುದೇ ಮಾತಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟು ಬೇಕಾದ್ರೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ಬೇಕಾದ್ರೆ ಇದನ್ನು ನೋಡ್ಕೊಳ್ಳಿ. ಇದೆ ಸರ್ಕಾರದಿಂದ ಅನುಮೋದನೆ ಬೇಕು, ಅನುಮೋದನೆ ಕೊಡಿ ಅಂತ ಪತ್ರ ಬರೆದಿರೋ ಕಾಪಿನೂ ನಿಮ್ಗೆ ತೋರಿಸಿದ್ದೀನಿ ನಾನು. ಸೊ ಇದು ಬರೀ ಪತ್ರ ಬರೆದು ನಾವು ಕೂರೋದು ಸುಮ್ಮನೆ ಆಗೋದಿಲ್ಲ. ಅದಕ್ಕೆ ನಾವು ಒಂದ್ಸರಿ ಇದು ಈ ಪತ್ರ ಎಲ್ಲ ತಗೊಂಡು ಒಂದ್ಸರಿ ನಮ್ಮ ಸ್ಥಳೀಯ ಶಾಸಕರ ಹತ್ರನೂ ಹೋಗೋಣ, ಹೋಗಿ ಅವರಿಂದನೂ ಒಂದು ಸ್ವಲ್ಪ ಒತ್ತಡ ಹಾಕಿ ಆದಷ್ಟು ಬೇಗ ಮಾಡಲಿಕ್ಕೆ ನಾನು ಯಾವಾಗಲೂ ಸದಾ ಸಿದ್ಧ ಇದ್ದೀನಿ.
ಸಾಗರದ ಶ್ರೀಗಂಧದ ಸಂಕೀರ್ಣದ ಈ ಆವರಣದಲ್ಲಿ ಒಂದು ಬಿಸಿಯ ವಾತಾವರಣ ಸೃಷ್ಟಿಯಾಗಿದೆ. ಅಂದರೆ ಏನಂದರೆ, ಇವತ್ತು ಸಾವಿರಾರು ವರ್ಷಗಳಿಂದ ಈ ಶ್ರೀಗಂಧದ ಕಲೆಯನ್ನು ನಂಬಿಕೊಂಡು ಬಂದಿರತಕ್ಕಂಥ ಈ ಕಲಾವಿದರು ಇವತ್ತು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಜೀವನ ಮಾಡೋದೇ ಕಷ್ಟ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ನಮ್ಮ ಮೇಲೆ ಗಮನವಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿಬಿಟ್ಟು ಇವತ್ತೆಲ್ಲ ಕುಶಲಕರ್ಮಿಗಳು ಹೋರಾಟಕ್ಕಿಳಿದಿದ್ದಾರೆ. ಇದು ಸಾಂಕೇತಿಕವಾದ ಹೋರಾಟ. ಯಾಕೆಂದರೆ ಸಾವಿರಾರು ವರ್ಷಗಳಿಂದ ರಾಜರ ಕಾಲದಿಂದ ಹಿಡಿದು ಈ ಶ್ರೀಗಂಧದ ಕಲೆಗೆ ತನ್ನದೇ ಆದ ಒಂದು ಮೌಲ್ಯವನ್ನು.